ಕನ್ನಡ,
ಹಿಂದಿ ಏದೋ.
ಅಲ್ಲ, ಏದಿದೆ ಇದೆ.
ಮೀಡಿಯಾ ಯಾವುದು? ಇದು ಹಿಂದಿ, ಕನ್ನಡ ಎಲ್ಲ ಕನ್ನಡ.
ನಾಳೆ ಮಧ್ಯಾಹ್ನ 3 ಗಂಟೆಗೆ ನಮ್ಮ ಕಾರ್ಯಕ್ರಮ ಜಿಯಾರತಿನೊಂದಿಗೆ ಪ್ರಾರಂಭವಾಗಲಿದೆ. ಈಗಾಗಲೇ
ವಾಲ್ಯೂಮ್ ಜೋರು ತಿಳ್ದು ಸೌಂಡ್ ಜೋರಾಗಿ ಜೋರು ಬಲ್ಕಾರ.
ನಾಳೆ <clears throat> ಮಧ್ಯಾಹ್ನ 3 ಗಂಟೆಗೆ ಅಡ್ಯಾರ್ ಕಣ್ಣೂರಿನ ದರ್ಗಾ ಜಿಯಾರತಿನೊಂದಿಗೆ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಲಿದ್ದೇವೆ. ಈಗಾಗಲೇ ನಮ್ಮ ಉಲಮಾ ನಾಯಕರೆಲ್ಲರೂ ಬೇಕಾದ ಏನೆಲ್ಲ ಈ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಯಶಸ್ವಿಗೊಳಿಸುವಂತಹ ಪ್ರಯತ್ನದಲ್ಲಿ ಎಲ್ಲರೂ <clears throat> ಮಗ್ನರಾಗಿದ್ದಾರೆ. ಅದರೊಟ್ಟಿಗೆ ನಮ್ಮ ಮಂಗಳೂರಿನ ಎಲ್ಲ ಪೌರ ಪ್ರಮುಖರು, ಎಲ್ಲ ಸಂಘಟನೆಗಳು, ಅದೇ ರೀತಿ ನಮ್ಮೆಲ್ಲ ಹಿತೈಷಿಗಳು ಈ ಒಂದು ಕಾರ್ಯಕ್ರಮದ ಯಶಸ್ವಿಯಾಗಿ ರಾತ್ರಿ ಹಗಲೆನ್ನದೆ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ನಮ್ಮ ಈ ಇರುವಂಥ ಎಲ್ಲ ನಾಯಕರು ಇಲ್ಲೇ ಬೀಡು ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಐತಿಹಾಸಿಕವಾಗಿ ಮಾಡಬೇಕು, ಅದರೊಟ್ಟಿಗೆ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ನಡೆಯಬೇಕು, ಅದಕ್ಕಾಗಿ ಬೇಕಾದಂಥ ಎಲ್ಲ ಪ್ರಯತ್ನಗಳು ಇಲ್ಲಿ ಮಾಡಲಾಗ್ತಾ ಇದೆ. ಈಗಾಗಲೇ ನಮ್ಮ ಬರುವಂತಹ ವಾಹನಗಳಿಗೆ, ಅದೇ ರೀತಿ ದೂರದ ಸುಳ್ಯ, ಬೆಳ್ತಂಗಡಿ, ಅದೇ ರೀತಿ ಉಡುಪಿಯ ನಮ್ಮ ಮುಲ್ಕಿ ಕಡೆಯಿಂದ ಬರುವವರು, ಅದೇ ರೀತಿ ನಮ್ಮ ಉಳ್ಳಾಲ ಆ ಕಡೆ ದೇರ್ಲಕಟ್ಟೆಯಿಂದ ಬರುವವರಿಗೆ ಯಾವ ರೀತಿಯಲ್ಲಿ ವ್ಯವಸ್ಥೆ ಬೇಕು, ಅವರಿಗೆ ಬಸ್ ಸೌಕರ್ಯದ, ಅವರು ಬರುವಂಥ ಬಸ್ಸುಗಳು, ಅದೇ ರೀತಿ ವಾಹನಗಳು ಯಾವ ರೀತಿ ಬರಬೇಕು, ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆ ಕೊಟ್ಟಂತಹ ಟ್ರಾಫಿಕ್ ರೂಲ್ಸ್ಗಳೇನಿವೆಯೋ, ಅದೇ ರೀತಿ ಪೊಲೀಸ್ ಇಲಾಖೆಗಳು ಕೊಟ್ಟಂತಹ ನಿರ್ದೇಶನಗಳನ್ನು ಎಲ್ಲವನ್ನು ಕೋಆರ್ಡಿನೇಟ್ ಮಾಡೋಕ್ಕೆ ನಾವು ಸುಹೇಲ್ ಕಂದಕ್, ಅದೇ ರೀತಿ ನಮ್ಮ ಅಶ್ರಫ್ ಕಿನಾರ ಎಲ್ಲ ಬೇಕಾದ ರೀತಿಯಲ್ಲಿ ಅದನ್ನು ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ನಮ್ಮ ಉಲಮಾಗಳು ಯಾವ ರೀತಿಯಲ್ಲಿ ಘೋಷಣೆಯೊಂದಿಗೆ ಬರಬೇಕು, ಅದೇ ರೀತಿ ಯಾವ ಶಿಸ್ತುಬದ್ಧವಾಗಿ ಬರಬೇಕಾದಂತಹ ಸಂಪೂರ್ಣವಾದ ಮಾಹಿತಿಯನ್ನು ಈಗಾಗಲೇ ನಮ್ಮ ಚಾನೆಲ್ ಮೂಲಕ ಕೊಡಲಾಗಿದೆ. ಯಾಕೆಂದರೆ ಇದು ನಮ್ಮ ಕಾಜಿಗಳ ನಾಯಕತ್ವದಲ್ಲಿ ನಡೆಯುತ್ತಿರುವಂತಹ ಕರ್ನಾಟಕದ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್, ಇದು ಆ್ಯಕ್ಟ್ ಆದ ನಂತರ ಕರ್ನಾಟಕದಲ್ಲಿ ನಡೆಯುವಂತಹ ಪ್ರಥಮ ಪ್ರತಿಭಟನಾ ಸಮಾವೇಶವಾಗಿದೆ ಮಂಗಳೂರಿನಲ್ಲಿ ನಾಳೆ ನಡೆಯಲಿಕ್ಕಿರುವುದು. ಕರ್ನಾಟಕದಲ್ಲಿ ಎಲ್ಲೂ ಆ್ಯಕ್ಟ್ ಆದ ನಂತರ, ಕಾಯ್ದೆ ಬಂದ ನಂತರ ಯಾವುದೇ ಪ್ರತಿಭಟನೆಗಳು ನಡೆದಿಲ್ಲ. ನಿನ್ನೆ ಬೆಂಗಳೂರಲ್ಲಿ ಚರ್ಚೆಗಳು ನಡೆದಿದೆ. ಉಲಮಾಗಳು, ಅದೇ ರೀತಿ ನಮ್ಮ ರಾಜಕಾರಣಿಗಳು ಎಲ್ಲವೂ ಚರ್ಚೆ ಮಾಡಿದ್ದೀವಿ. ಹುಬ್ಳಿಯಲ್ಲೂ ಚರ್ಚೆ ಮಾಡಿದ್ದೀವಿ. ಕರ್ನಾಟಕದಾದ್ಯಂತ ಒಂದು ಯಾವ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕು, ಯಾಕಂದರೆ ಪ್ರತಿಭಟನೆಯಿಂದ ನಮ್ಮ ಸಮುದಾಯಕ್ಕೆ ಮತ್ತು ಸಮುದಾಯವನ್ನು <clears throat> ಸಮುದಾಯವನ್ನು ಮತ್ತು ಬೇರೆ ಎಡೆಗೆ ಸೆಳೆಯುವಂಥ ಪ್ರಯತ್ನ ನಡೀಬಾರದು. ಅದಕ್ಕಾಗಿ ಉಲಮಾಗಳು ನೇರವಾಗಿ ಇಳಿದು ಅವರಿಗೆ ಬೇಕಾದಂಥ ಉಪದೇಶ ನಿರ್ದೇಶನವನ್ನು ಕೊಡ್ತಾ ಇದ್ದಾರೆ. ಅದರೊಟ್ಟಿಗೆ ನಮ್ಮ ಸಮುದಾಯದ ಎಲ್ಲ ಉಮರಾ ನಾಯಕರು, ಎಲ್ಲ ಸಂಘ ಸಂಸ್ಥೆಗಳು, ಇದರಲ್ಲಿ ಯಾವುದೇ ಆ ಸಂಸ್ಥೆ, ಈ ಸಂಘಟನೆ ಅಂಥದ್ದು ಯಾವುದೂ ಇಲ್ಲ. ಮುಸ್ಲಿಂ ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆಗಳು ಸಂಪೂರ್ಣವಾಗಿ ಬೆಂಬಲಿಸಿದಂತಹ, ಅದೇ ರೀತಿ ಅವರೆಲ್ಲರ ಮಾರ್ಗದರ್ಶನದಲ್ಲಿ, ಅವರೆಲ್ಲರ ಒಂದು ಬೆಂಬಲದೊಂದಿಗೆ ನಡೆಯುವಂತಹ ಒಂದು ಕಾರ್ಯಕ್ರಮವಾದ್ದರಿಂದ ಈಗಾಗಲೇ ಎಲ್ಲ ಕಡೆಯಿಂದಲೂ ಫೋನ್ ಬರ್ತಾ ಇದೆ. ನಮ್ಮ ಪೊಲೀಸ್ ಇಲಾಖೆ ಕೊಟ್ಟಂತಹ ನಿರ್ದೇಶನಗಳನ್ನು ಎಲ್ಲರೂ ಪಾಲಿಸಬೇಕು. ಕೆಲವು ಅಡೆತಡೆಗಳೆಲ್ಲ ನಡೀಬೋದು, ಆದರೂ ಬೇಕಾದ ರೀತಿಯಲ್ಲಿ ವ್ಯವಸ್ಥೆಗಳು ನಾವು ಮಾಡಿದ್ದೀವಿ. ಈಗಾಗಲೇ 1500 ವಾಲಂಟಿಯರ್ಸ್ಗಳನ್ನು ನಾವು ಈಗಾಗಲೇ ನೇಮಕ ಮಾಡಿದ್ದೀವಿ, ಸ್ಕ್ವಾಡ್ಗಳನ್ನು ನೇಮಕ ಮಾಡಿದ್ದೀವಿ, ಅಬ್ಸರ್ವರ್ಗಳಿದ್ದಾರೆ. ಎಲ್ಲಾದರೂ ಸಣ್ಣ ಪುಟ್ಟ ಏನಾದರೂ ಗಲಿಬಿಲಿ ಆಗದಂತೆ ನೋಡಿಕೊಳ್ಳಲು ನಮ್ಮ ಸ್ಕ್ವಾಡ್ಗಳೆಲ್ಲ ರೆಡಿಯಾಗಿದ್ದಾರೆ, ಎಲ್ಲ ಕಡೆಯಲ್ಲೂ ಇದ್ದಾರೆ. ಇಲ್ಲಿ ನಮ್ಮ ಚೆಕ್ ಪೋಸ್ಟಿಂದ ಅಡ್ಯಾರ್ ಕಟ್ಟೆ ತನಕ ಎಲ್ಲ ಅಬ್ಸರ್ವೇಷನ್ಗಳು ನಡೆಸೋಕೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ. ಒಂದು ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಯಶಸ್ವಿ ಮತ್ತು ಅಚ್ಚುಕಟ್ಟಾಗಿ ಮಾಡಬಹುದು, ಆ ಎಲ್ಲ ಪ್ರಿಕಾಷನ್ಸ್ಗಳನ್ನು, ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ನಾವೆಲ್ಲರೂ ಒಟ್ಟಾಗಿ ಮಾಡಿದ್ದೀವಿ. ನಾನು ಮಂಗಳೂರಿನ ಎಲ್ಲ ಜನತೆಗೆ ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಸಂಘ ಸಂಸ್ಥೆಗಳ ನಾಯಕರು, ಆ ಸಂಘಟನೆಯ ಎಲ್ಲ ನಾಯಕರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಉಲಮಾಗಳ ಈ ಒಂದು ಪ್ರತಿಭಟನಾ ಸಮಾವೇಶಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಈಗ ಬೆಂಬಲ ಸೂಚಿಸಿದೆ. ಅದೇ ರೀತಿ ಅವರಿಂದ ಆಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನೆಲ್ಲರನ್ನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಪಡೀಲಿಂದ ಒಳಚೀಲ್ ತನಕವಿರುವಂಥ ನಮ್ಮ ಸ್ಕ್ವಾಡು, ಅದೇ ರೀತಿ ನಮ್ಮ ವಾಲಂಟಿಯರ್ಸ್ ಟೀಮ್ಗಳು ಅಚ್ಚುಕಟ್ಟಾಗಿ ನಡೆಸೋಕೆಲ್ಲ ವ್ಯವಸ್ಥೆಗಳು ಮಾಡಿದ್ದೀವಿ.